उसको लिप टू लिप कैसे ना मैं गाल दे रही हूँ, बिल्कुल नहीं सुन। ನೋಡ್ರಿ ಈಗ ನಾ ಈಗ
ಮಾಡಿ.
आप देख सकते हैं मेरे ब्लॉग में। हाँ दीदी कैसे हो पूछा है, देख, दे, दिख रही हूँ तेरे सामने कैसी हूँ, लेकिन thank you. लेकिन नहीं यार दीदी पता है हमेशा फोन करके मैसेज करके पूछा है कि दीदी कैसे हो, उसके लिए thank you, thank you so much, हमेशा पूछा है। आंटी ये देखो यहाँ से निकल गया था, इसको ठीक कर दिया है। देखो वो जो। ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba vlogs. ಬರ್ತೀನಿ ಬ್ಲಾಗ್ನಾಗ ಏನೇನಾಗ್ತದ ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಮ್ಮಿ. ಈಗ ನಾ ಎದ್ದಿ ನೋಡ್ರಿ, ಈಗ ಚಾ ಇಟ್ಟು ನೋಡ್ರಿ, ಈಗ ಚಾ ಅಲ್ಲತ್ತದ. ಮತ್ತಂದ್ರೆ ಆಲೂ ಸೋಯಾಬೀನ್ ಪಲ್ಯ ಮಾಡ್ಕೋಬೇಕಂತಲತ್ತೀನಿ, ಅದನ್ನು ಕಟ್ ಮಾಡೀನಿ, ಆಲೂನು ಕಟ್ ಮಾಡೀನಿ, ಇಲ್ಲಿ ಸೋಯಾಬೀನು ನೆನೆ ಇಟ್ಟೀನಿ, ಟೊಮೆಟೊ ಉಳ್ಳಾಗಡ್ಡಿನೂ ಕಟ್ ಮಾಡೀನಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಈಗ ಚಿಕ್ಕಣಗೆ ಚಾ ಸೋಸ್ ಕೊಟ್ಟು ಪಟ್ಟಂತ ಪಲ್ಯ ಪಾಣೆ ಹೊಡೆದು ಬಡ ಬಡ ಈಗ ಚಪಾತಿನೂ ಲಟಾಸ್ಕೋತೀನಿ ರೀ ಹಿಟ್ಟದ. ಯಾಕಂದ್ರೆ ಈಗ ಸ್ವಲ್ಪ ಟೈಮ್ ಆಗ್ಬಿಡ್ತದ್ರಿ, ಹಂಗಂತ ಈಗ ಬಡ ಬಡ ಮಾಡ್ಕೊಂಡ್ಬಿಡ್ತೀನಿ ಈಗೆಲ್ಲ ಜಲ್ದಿ ಜಲ್ದಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಇವತ್ತಿನ ಆತದ ನೋಡಮ್ಮಿ.
ಹ್ಮ್
ಇಲ್ಲಿ ಮಮ್ಮಿ ನನ್ನ ಸಲುವಾಗಿ ಚಪಾತಿ ಮಾಡತ್ತಾರ ನೋಡ್ರಿ.
ಹ್ಮ್ ಹ್ಮ್ ಸಾಬೀಗ ಚಂದನತ್ತೀಗ ಚಾದು ಎಲ್ಲ ಕುಡ್ಕೊಂಡ್ ಬಂದನ. ಈಗ ಒಂದ್ಸಲ ಬಿಸಿ ಬಿಸಿ ಪರೋಟ ಮಾಡ್ಲತ್ತೀನ್ರಿ. ಮತ್ತಂದ್ರ ಈ ಕಡೆ ಪಲ್ಯನೂ ರೆಡಿ ಆಗ್ಲತ್ತದ ನೋಡ್ರಿ ಫ್ರೆಂಡ್ಸ್. ಈಗ ಡಬಲ್ ಡಬಲ್ ಕೆಲಸ ಆಗ್ಲತ್ತಾವ್ರಿ ಏಕ್ದಮ್ ಜಲ್ದಿ ಜಲ್ದಿ ನಾನ್ ಸ್ಟಾಪ್.
ಹ್ಮ್
ಈಗ ಒಂದ್ ಕೆಲಸ ಮಾಡಿ ಚಾ ಕುಡಿದಾಗ ನೀರ್ ಹೊಂಟಾರ ಮೋಟರ್ ಚಾಲು ಮಾಡ್ಬಿಡು ಮಮ್ಮ.
ಹ್ಮ್
ನೋಡಿ ಫ್ರೆಂಡ್ಸ್, ಈಗ ಜಲ್ದಿ ಜಲ್ದಿ ಈಗ ಎರಡು ಪರೋಟಾನು ಲಟಾಸ್ಕೊಂಡ್ಬಿಟ್ಟಿ ನೋಡ್ರಿ. ಒಂದ್ ಸಾಬಂದ್ ಈಗ ಜಲ್ದಿ ಜಲ್ದಿ ಈಗ ಕೊತ್ತಂಬರಿನೂ ಕಟ್ ಮಾಡತ್ತೀನಿ, ಪಲ್ಯನೂ ಈಗ ರೆಡಿ ಆಗ್ಲಕತ್ತದ. ಈಗ ಆಯ್ತು, ಈಗ ಒಂದ್ ವ್ಯಾನ್ ಬರ್ತದ ಈಗ ಒಂದ್ ಹತ್ತು ನಿಮಿಷನಾಗ. ಇಷ್ಟು ಸ್ಪೀಡ್ ನಡೆದವ್ರಿ ಫ್ರೆಂಡ್ಸ್ ಕೈ, ನಾನು ನಿಮ್ಗೆ ಏನ್ ಹೇಳಿದೆ, ಟ್ವೆಂಟಿ ಟೂ ಅವರ್ ಆಗ್ತದ.
ಟ್ವೆಂಟಿ ಟೂ ಆಲತ್ತದ.
ಆಯ್ತು ಬರ್ತದ್ರಿ, ಆಯ್ತು ಇನ್ನೊಂದ್ ಐದಾರು ನಿಮಿಷನಾಗ ವ್ಯಾನ್ ಬರ್ತದ್ರಿ ಒಂದೀಗ. ಆಯ್ತು, ಅಲ್ಲಿ ಒಂದ್ ಪರೋಟ ಲಟಾಸೀನ್ರಿ, ಈಗ ಒಂದ್ ಲಟಾಸೀನಿ, ಈಗ ಒಂದ್ ಹಂಚಿ ಮ್ಯಾಗ ಹಾಕಿನಿ. ಈ ಪಲ್ಯ ಈ ಬಡ ಬಡ ಇದ್ರ ಕೊತ್ತಂಬರಿ ಹಾಕಿ ಪಲ್ಯ ತಿರ್ಗಿಸ್ಬಿಡಮ್ರಿ ಫ್ರೆಂಡ್ಸ್ ಪಟ್ ಅಂತ ಕಿಸಿನ. ಈಗ ನೀ ಅನ್ಕತನ ಸೂಜದು ಹಾಯ್ಕೊನಿ ಏನ್ ಮಾಡ್ತೀನಿ ಅಂದ್ರೆ ಬಡ ಬಡ ಈಗ ನೀಟಿಗ ಪಲ್ಯ ಟಿಫಿನ್ ಕಟ್ತೀನಿ.
ಹ್ಮ್
ಹಾ ಇಲ್ಲಿ ನೋಡ್ರಿ ಎರಡು ಪರೋಟಾನು ರೆಡಿ ಐತು.
ಹ್ಮ್
ಈಗ ಇಲ್ಲಿ ನೋಡಿ ಆಲೂ ಆಲೂ ಸೋಯಾಬೀನ್ ಪಲ್ಯನೂ ರೆಡಿ ಐತಿ. ಹೌದಾ
ಹ್ಮ್
ನೋಡ್ರಿ ಫ್ರೆಂಡ್ಸ್, ಈಗ ಚಿಕ್ಕು ಹೋಗ್ಬಿಟ್ಟ ನೋಡ್ರಿ. ಬಡ ಬಡ ಇಷ್ಟು ಸ್ಪೀಡಾಗಿ ಮಾಡೀನಿ ನಾ ಆಲೂ ಸೋಯಾಬೀನ್ ಪಲ್ಯ ರೀ. ಬೇರೆ ತರಕಾರಿ ಏನೂ ಇಲ್ಲ ಮನ್ಯಾಗ, ಚಿಕ್ಕು ಅದೇ ಬೇಕು ಮಮ್ಮಿ ಅಂತಲ್ಲತ್ತನು. ಸೊ ಬಡ ಬಡ ಆಲೂ ಸೋಯಾಬೀನ್ ಪಲ್ಯ ಮಾಡೀನಿ ರೀ, ಪರೋಟ ಮಾಡೀನಿ ರೀ, ಚಾ ಮಾಡೀನಿ ನೋಡ್ರಿ. ಅವನಿಗೆ ಚಪಾತಿ ಮಾಡ್ಕೇಸಿನ ಕೊಟ್ಟು ಕಳಿಸ್ಬಿಟ್ಟು ನೋಡ್ರಿ. ಹೋದನ್ರಿ, ಅವ್ನ ವ್ಯಾನ್ ಬಂದಿತ್ತು. ನಾ ಇದು ಟಿಫಿನ್ ಕಟ್ಟ ಟೈಮ್ನಾಗ ಗಡ್ಬಡ್ದಾಗ ಹೋಗ್ಬಿಟ್ಟನು. ಸಂತೋಷ್ ಅವ್ರು ಮನ್ಕೊಂಡಾರ, ಮಿಕ್ಕುನು ಮನ್ಕೊಂಡಾರ ನೋಡ್ರಿ. ಇಬ್ರು ಮನ್ಕೊಲಕ್ಕ ನಾ ಏನು ಮಾಡ್ತೀನಿ ರೀ, ಒಂದು ಮೂರು ಬೆಡ್ಶೀಟ್ ಅವರಿ ಇವ್ರು ನೀನು ಏನು ಮಾಡಿದ್ರಿ ಇದ್ರ ಮ್ಯಾಗೆಲ್ಲ ಚಾ ಚಲಿ ಎಲ್ಲ ಮಾಡ್ಕೇಸ ಪೂರ ದಾರ ದಿಕ್ ಮಾಡಿದ್ರು ಎಲ್ಲ ನಿನ್ನೆ ಇಟ್ಟಿದ. ಸರ ಸರ ಏನು ಮಾಡ್ತೀನಿ ಈಗ ಅವಿಸಿಗ ಬೆಡ್ಶೀಟ್ ಏನು ಮಾಡ್ತೀನಿ ರೀ, ಮೂರು ಮೂರು ತೊಳ್ಕೊಂಬಿಡ್ತೀನಿ ರೀ. ಆಮ್ಯಾಗ ಇವ್ನಿಗೆ ಎಬ್ಬಸ್ತೀನಿ, ಮಿಕ್ಕಣಾಗ ಅಲಿತನ ಇವ್ನಿಗೆ ಎಬ್ಬಸಲ್ರಿ. ಸೊ ಬಡ ಬಡ ಮಾಡಮ್ರಿ. ಮತ್ತು ಇವಿಷ್ಟು ಬಟ್ಟೆ ಅವಲ್ರಿ, ಇವಿಷ್ಟು ಬಟ್ಟೆ ನೀವು ವಾಷಿಂಗ್ ಮಿಷಿನ್ದಾಗ ಹಾಕ್ಬಿಡ್ಬೇಕನ್ನತ್ತೀನಿ. ಸಿಂಕ್ನಾಗ್ರಿನ ಯಾವುದು ಭಾಂಡೆ ಎಲ್ಲ ರಾತ್ರಿನೇ ಎಲ್ಲ ತೊಳೆದಿ ಮಾಡ್ಕೇಸಿಂದ ಇಟ್ಬಿಟ್ಟಿನಿ. ಈಗ ಬಡ ಬಡ ಈ ಕಟ್ಟಿನೂ ಸಾಫ್ ಮಾಡ್ಕೊಂಬಿಟ್ಟಿನಿ. ನಾವು ಹೋದ್ಬೇಕು. ಇದ್ರಾಗ ಪಲ್ಯ ಅದ ರೀ, ಇದ್ರಾಗ ಚಾ ಅದ, ಅದಾಗ ಅನ್ನ ಸಾರು ಎಲ್ಲ ಇಟ್ಟಿನಿ. ಈ ಕಡೆ ಇದ್ರಾಗ ಹಿಟ್ಟು ಗಿಟ್ಟು ಎಲ್ಲ ಇಟ್ಬಿಟ್ಟಿನಿ. ಏನೇನು ಮಾಡ್ತೀನಿ, ಬಡ ಬಡ ಫಸ್ಟ್ ಅದು ಮೂರು ಕೌದಿ ಹಿಂಡ್ಕೊಂಡು ಇವಿಷ್ಟು ಬಟ್ಟೆ ವಾಷಿಂಗ್ ಮಿಷಿನಾಗ ಹಾಕೇಸಿಂದ ಆಮೇಲೆ ಮಿಕ್ಕಣಾಗ ಎಬ್ಬಸ್ತೀನಿ ರೀ. ಹೌದೇನು? ಚಿಕ್ಕನ್ ಸ್ಕೂಲ್ ಚಿಕ್ಕನ್ ವ್ಯಾನ್ ಎಷ್ಟಿಗೆ ಬರ್ತದ ಅಂದ್ರೆ ನೋಡ್ರಿ, ಎಕ್ಸಾಕ್ಟ್ ಬರ್ತದ್ರಿ ಒಂದು ಏಳು ಇಪ್ಪತ್ತೈದಕ್ಕೆ ಬರ್ತದ ನೋಡ್ರಿ. ಏಳು ಇಪ್ಪತ್ತೈದಕ್ಕೆ ಬರ್ತದ. ಅವ ಹೋಗ್ಬಿಡ್ತಾನೆ. ಇವ್ನಿಗೆ ಎಂಟಕ್ಕೆ ಎಬ್ಬಸ್ತೀನಿ. ಅವ್ನು ಎಂಟೂವರೆಗೆ ಅದ ರೀ ಸ್ಕೂಲ್. ಇವ್ನಿಗೆ ಎಂಟಕ್ಕೆ ಎಬ್ಬಸ್ತೀನಿ. ಯಾಕೋ ಅವ್ನು ಮೈ ಬೆಚ್ಚಗಾದಂಗೆ ಆಗ್ಯದ. ಇದು ಬರೀ ಕೈಕಾಲು ಮುಖ ತೊಳಸ್ ಕಳಿಸ್ಬಿಡ್ತೀನಿ. ಮಧ್ಯಾಹ್ನ ಬಂದಾಗೆ ಮೈ ಅದು ತೊಳಸ್ತೀನಿ ಅವನಿಗೆ. ಸಂತೋಷಗ್ನು ಆರಾಮಿಲ್ರಿ. ಫುಲ್ ಇಡೀ ರಾತ್ರಿ ಫುಲ್ ಬೆವರು ಬೆವರು ಇದು ಆಲತ್ತಿತ್ತು ಅವನಿಗೆ, ಫುಲ್ ತ್ರಾಸದಂಗೆ ಆಲತ್ತಿತ್ತು. ನೋಡೋಣ, ಫಸ್ಟ್ ಬಕ್ಕೊಂಬರ್ತೀನಿ ರೀ. ನೋಡ್ರಿ, ನಾ ಈಗ ನೀರು ತುಂಬ್ಲತ್ತೀನಿ ನೋಡ್ರಿ. ಈಗ ಮೂರು ಬೆಡ್ಶೀಟ್ ಹಿಂಡ್ಕೊಂಡು ನೋಡ್ರಿ ಫ್ರೆಂಡ್ಸ್. ನಾ ಈಗ ಬಡ ಬಡ ಈಗ ನೀರಾಗೆ ತಕ್ಕೊಂಡ್ಬಿಟ್ಟಿನಿ ನೀರು. ಯಾಕಂದ್ರೆ ನೆನೆ ಇಟ್ಬಿಟ್ಟಿದ್ರಿ ಅದಾಗ ನಿನ್ನೆನೆ ನೆನೆ ಇಟ್ಬಿಟ್ಟಿದ್ರೆ ಚಂದ ಒಂದು ಐದಾರು ನೀರಾಗ ಅದಕ್ಕೆ ಸುಮ್ಮನೆ ತೆಗೆದ್ಬಿಟ್ಟಿನಿ. ಈಗ ಮಿಕ್ಕಣನು ಎದ್ದನ. ಈಗ ಮಮ್ಮ, ಈಗ ಬಡ ಬಡ ಫ್ರೆಶ್ ಅಪ್ ಆಗು. ಏನು ಒಂದ್ಸಲ ಚಾ ಪರೋಟದು ಮಾಡ್ತೀನ. ಹಾಂ, ಏನು ಮತ್ತು ವಾಷಿಂಗ್ ಮಿಷಿನ್ನಾಗ ಬಟ್ಟೆ ಹಾಕ್ತೀನಿ ರೀ. ಇದಿಷ್ಟು ನೀರು ತುಂಬ್ಕೊಂಡು ವಾಷಿಂಗ್ ಮಿಷಿನ್ನಾಗ ಬಟ್ಟೆ ಹಾಕ್ತೀನಿ ರೀ. ಕಾಲಿಗೆ ಈಗ ಚೆನ್ನಾಗಿ ಹೊಡ್ಲಿಕತ್ತದ. ಆ ರೂಮ್ರ ಬಂದ್ ಮಾಡು ನೀನು, ಹೀಟರ್ ಚಾಲು ಅದ.
ಹ್ಞೂ.
ಆ ರೂಮ್ರ ಬಂದ್ ಮಾಡು. ನಿರ್ಮಾ ಹಾಗೆ ಕಾಣಿಸ್ಲತ್ತ ನೋಡ್ರಿ, ಎಕ್ದಮ್ ಖರಾಬ್. ಈಗ ಬಡ ಬಡ ಈಗ ಬಟ್ಟೆ ಹಾಕ್ತೀನಿ. ಬಟ್ಟೆ ಹಾಕಿ ಕಸ ಗುಡಿಸ್ಕೋತೀನಿ. ಮಿಕ್ಕು ನೀ ರೆಡಿ ಆಗು. ಏನು ಈಗ ಬಡ ಬಡ ರೆಡಿ ಆಗು. ಫಸ್ಟ್ ಈಗ ಬಿಳಿ ಬಿಳಿ ಬಟ್ಟೆ ಹಾಕಂಬ್ರಿ. ಮುಂಜ್ ಮುಂಜಾನೆ ಮಾಡ್ಕೊಂಡಲ್ರಿ ಕೆಲಸ ಸ್ವಲ್ಪ ಜಲ್ದಿ ಆಗ್ಬಿಡ್ತದ್ರಿ, ಹೌದಿಲ್ಲ?
ನಮ್ಮ ಮಮ್ಮಿಗೆ ಕಸ ಗುಡಿಸ್ತದಳ.
ಹ್ಞೂ, ಮಷೀನ್ಯಾಗನು ಬಟ್ಟೆ ಹಾಕೀನ್ರಿ. ಅವು ಒಗ್ದಿ ಬಟ್ಟೆ ಅವಲ್ರಿ, ಅವನು ಒಯ್ದು ಕಸಿನಾಗ ಒಣಗ್ಸ್ಬಂದೀನಿ. ನಿನ್ನೆ ನೋಡ್ರಿ ನಾ ಇದು ಮಾಡಿದ, ಏನಂತಾರ, ದೋಸೆ ಮಾಡೋ ಸಲುವಾಗ ಅಕ್ಕಿ ಬ್ಯಾಳಿ ನೆನೆ ಇಟ್ಟಿದ. ಆದ್ರ ಚಂತನ ದವಾಖಾನಿ ಮನಿ ದವಾಖಾನಿನೇ ಮನಿನೇ ಐತಿ ನಿನ್ನೆ ಮನಿ ಮಾಡ್ಲಾರ್ದ.
ದೋಸೆ ಸಲುವಾಗ ನಾನು ನನ್ನ ಒಬ್ಬ ದೋಸೆ ಅಂತ ಬಾಯ್ತು ದೋಸೆ ಕಬ್ಲಿ ಆಗ.
ಹ್ಮ್ ಆಯ್ತಾಯ್ತು, ಮಾಡ್ತೀನಿ ಮಾಡ್ತೀನಿ. ಈಗ ನಾನು ಮಾಡ್ತೀನಿ, ಈಗ ಸರ ಸರ ಇಷ್ಟು ಕಸ ಗುಡಿಸ್ಕೊಂಡು ಕೈ ತಕೊಂಡು ಈಗ ನಿಂಗೆ ಚಾನು ಗರಂ ಮಾಡ್ತೀನಿ, ಹಂಗೆ ನಿನ್ ಸಲ ಪರೋಟಾನು ಮಾಡ್ತೀನಿ, ಓಕೆನಾ?
ಹ್ಞೂ ಹ್ಞೂ ಹ್ಞೂ.
ಹಾಂ ಫ್ರೆಂಡ್ಸ್, ಈಗ ಮಸ್ತನತ್ತ ಈಗ ಅಡುಗೆ ರೆಡಿ ಆಗ್ಯದ ನೋಡ್ರಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ಮಸ್ತನತ್ತ ಆಲೂ ಸೋಯಾಬೀನ್ ಪಲ್ಯ ಮಾಡೀನಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಚಂದ ಆಗ್ಯದ ನೋಡ್ರಿ. ಒಂದು ಬೈಟ್ನಾಗ ತಿಂದು ನೋಡಿದೆ ಚಿಕ್ಕು ಹೋಗೋ ಟೈಮ್ನಾಗ ಹೆಂಗಾಗ್ಯದ ಅಂತ ಕೇಸಿಂದ್ರ ಮಸ್ತ್ ಆಗ್ಯದ. ಮತ್ತಂದ್ರೆ ಬಿಸಿ ಬಿಸಿ ಪರೋಟ ಮಾಡಿ ನೋಡ್ರಿ. ಈಗ ಪರೋಟ ಮಾಡೀನಿ ರೀ. ಮತ್ತಂದ್ರೆ ರೈಸ್ ಯಾಕೋ ಫೋಕಸ್ ಕೊಡಲಾಗ್ಯದಲ್ಲ ಈಗ ರೈಸ್ ರೀ, ಮತ್ತಂದ್ರೆ ಟಮಾಟೆ ಸಾರು. ಇದು ನೋಡ್ರಿ ಊಟ ಅದ ನೋಡ್ರಿ ನಮ್ದು ಇವತ್ತಿಂದ. ನೋಡಿ ಫ್ರೆಂಡ್ಸ್, ಈಗ ಮಸ್ತನತ್ತೀಗ ಚಾ ಹಾಕೊಂಬಂದು ನೋಡ್ರಿ ಮೂರು ಜನಕ್ಕೆ. ಸಂತೋಷಕ್ಕೆ ರಸ್ ತೊಗೊಂಡ್ಬಂದು, ನನಗೆ ಮಿಕ್ಕುಗಂದ್ರೆ ಪರೋಟ ತೊಗೊಂಬಂದು ನೋಡ್ರಿ. ಮಿಕ್ಕು
ಹ್ಞೂ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ Vlogs five star.
ಹಾಂ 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 Shri, ಏ ಶ್ರೀ, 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 ಏಳು ಏಳು ಪಟ್ಟ ಅಂತೇಳಿ ಮಿಕ್ಕು ಎಬ್ಬಸು ಪಾಪ, ಎಬ್ಬಸ್, ಜಲ್ದಿ ಎಬ್ಬಸ್. ನೋಡ್ರಿ, ಈಗ ಸಾಬರಿಗೂ ಎಬ್ಸೇನ್ರಿ, ಎಬ್ಬಸ್ಕೆಸಿರಿ ಈಗ ಚಾರ್ಜಸ್ ಕೊಟ್ಟೇನಿ. ಈಗ ಸ್ವಲ್ಪ ಚಂದ ಅನಿಸ್ಲತ್ತದ? ಹಾಂ, ಚಂದ ಅನಿಸ್ಲತ್ತದಲ್ಲ? ಹ್ಞೂ ಹ್ಞೂ ಅಂತ ನೋಡ್ರಿ. ಚಲೋ, ಇದಿಷ್ಟು ಕುಡ್ದು ಕೇಸಿನ ಏನು ಮಾಡು, ಅದೊಂದು ಇನ್ನೊಂದು ಗೋಲಿ ಅದನ್ನು ತಗೋ. ಹಾಂ, ಸ್ನಾನಕ್ಕೆ ನೀರು ಇಡ್ತೀನಿ, ಚಂದ ಸ್ನಾನ ಮಾಡ್ಕೊ, ಶಿಸ್ತನ್ನತ ಸ್ನಾನ ಮಾಡ್ಕೇಸಿ ಕುಂದ್ರು. ರಾತ್ರಿ ಹೋಗೋಣ ಭಾಳ ಬೆವರಾದ್ರಿ ಅವ್ನಿಗೆ, ಫುಲ್ ತ್ರಾಸ ಆಲತ್ತಿತ್ತು ಅವ್ನಿಗೆ. ಏನು ಹೇಳ್ತೀನಿ? ಹಾಂ, ಚಲೋ, ಜಲ್ದಿ ಕುಡಿ ಮಿಕ್ಕು, ನೀನು ಜಲ್ದಿ ಕುಡಿ ಮಮ್ಮ, ಟೈಮ್ ಆಲತ್ತದ. ನೋಡ್ರಿ, ಈಗ ಇಷ್ಟು ದಿನ ನನ್ನ ಖ್ಯಾಲ್ ಇಟ್ಟನ್ರಿ, ಹೌದಿಲ್ರಿ? ತೋ ಈಗ ನಾನು ನಿನ್ನ ಖ್ಯಾಲ್ ಇಡ್ತೀನಿ. ಹ್ಞೂ ನಾವು ನೋಡ್ರಿ ಇಬ್ರು ಹಸ್ಬೆಂಡ್ ವೈಫ್ಗಿಂತ ಜಾಸ್ತಿ ನೋಡ್ರಿ ಬೆಸ್ಟ್ ಫ್ರೆಂಡ್ ಆಗಿರ್ತೀವಿ. ಇಷ್ಟು ಕಚ್ಚಾಡ್ತೀವ್ರಿ ನಾವು ಇಬ್ರು, ಇಷ್ಟು ಜಗಳ ಆಡ್ತೀವ್ರಿ ಭಯಂಕರ. ಮತ್ತು ಇನ್ನೊಂದು ಎರಡು ನಿಮಿಷನಾಗ ಪ್ಯಾಚಪ್ ಆಗ್ಬಿಡ್ತೀವ್ರಿ, ಹೌದಿಲ್ಲ ಮಿಕ್ಕು? ಹ್ಞೂ ಬಂದು ಫುಲ್ ಹಿಂಗೆ ಹೆಗಲ ಮ್ಯಾಗ ಕುದ್ರದು, ಅದು ಮಾಡೋದು, ಇದು ಮಾಡ ಮಾಡ್ತಾನೆ. ನಾರೇ ಅವ್ನ ಕೂದಲು ಹಿಂಗೆ ಕಿತ್ತು ಬಿಡ್ತೀನಿ ನೋಡಿ, ಖರೆ ಕಿತ್ತು ಬಿಡ್ತೀನಿ. ನಾವ್ರೆ ಹಿಂಗೆ ಇದ್ದೀವಿ ನೋಡ್ರಿ ಫ್ರೆಂಡ್ಸ, ಇದೇ ಲೈಫ. ಸೊ ಬರ್ರಿಗೆ ಚಾ ಕುಡಿಯಮ್ರಿ. ಖರೇನು ಚಂದ ಅನಿಸ್ತದೆ ನೋಡ್ರಿ. ನಿನ್ನೆ ಅಕ್ಕಿ ನೆನೆ ಇಟ್ಟಿದ್ದ, ಬಟ್ ರಾತ್ರಿ ಪೀಸೋದಲ್ಲಿಲ್ಲ, ಮಧ್ಯಾಹ್ನ ಪೀಸೋದಲ್ಲಿಲ್ಲ. ಈಗ ಪೀಸ್ಲಕತ್ತೀನಿ ನೋಡ್ರಿ. ಈಗ ಪೀಸ್ ಇಟ್ಟಂದ್ರೆ ನಾಳೆಗೆ ಮಾಡಕ್ಕೆ ಬರ್ತದ. ಉದ್ದಿನ ಬ್ಯಾಳಿ ಮತ್ತಂದ್ರೆ ಅಕ್ಕಿ ತೊಗೊಂಡಿನ ಬಡ ಬಡ ಪೀಸ್ತೀನಿ ರೀ.
ನೋಡ್ರಿ, ಇಡ್ಲಿ ದೋಸೆಯಿಂದ ನಡೆದ ತಯಾರಿ.
ಹ್ಞೂ ಎಷ್ಟು ದಿನ ಐತಿ ನಮ್ಮ ಚಿಕ್ಕು ಮಿಕ್ಕು ಹೇಳಕತ್ತಾರ. ಹೊರಗೆ ನಿಂತು ತರ್ತೀವಲ್ರಿ, ಭಾಳ ಕಾಸ್ಟ್ಲಿ ಬೀಳಕತ್ತದ. ಸೊ ನಾನು ಸುಮ್ಮ ಮನೆಗೆ ಮಾಡಮ್ ಬಾಪ ಅಂತ ಕೇಸಿನಿ. ಈಗ ಜರ ಆರಾಮ್ನು ಆಗಿನ ಹೆಂಗೆ. ಸೊ ಇನ್ನು ಜರ ಬೇರೆ ಬೇರೆ ವೆರೈಟಿ ವೆರೈಟಿ ನಾಷ್ಟ ಡಿಶ್ಗಳು ಮಾಡಮ್ರಿ, ಹೌದಿಲ್ಲ? ನಿಮಗೂ ಅದೇ ನೋಡಿ ನೋಡಿ ಬೋರ್ ಆಗ್ಯದ, ನನಗೂ ಅದೇ ಮಾಡಿ ಮಾಡಿ ಬೋರ್ ಆಗ್ಯದ. ಸೊ ಇನ್ನು ಮುಂದೆ ಏನು ಮಾಡಮ್ರಿ, ಮಸ್ತನತ ಬೇರೆ ಬೇರೆ ಡಿಶ್, ವೆರೈಟಿ ವೆರೈಟಿ, ಹೌದಾ? ಅದ್ರಾಗ ಬೇರೆ ನೋಡ್ರಿ, ಮಿಕ್ಸರ್ ಒಂದು ಬಾರ್ ಬಾರ್ ಬಂದು ಬೀಳತ್ತದ್ರಿ. ನನಗ್ರ ಇಟ್ಟು ತಲೆ ಖರಾಬ್ ಅಲ್ಲತ್ತದ, ಕೇಳಬೇಡ್ರಿ ನೀವು. ಅವಾಗ ಹಿಡ್ದು ಒಂದು ಸ್ವಲ್ಪ ಗುದ್ದಾಡಕತ್ತೀನಿ ರೀ ಇದ್ರ ಸಂಗಟ್ನ, ಹೌದಿಲ್ಲ ಶ್ರೀ?
ಹ್ಞೂ.
ಗುಣ ನನ್ನ ಕೈ ಈಗ ಇಲ್ಲದ, ಕೈ ಒಳಗಿತ್ತಂದ್ರೆ ನನ್ನ ಕೈ ಹೋಗ್ತಿತ್ತು. ನಾ ಇಂಥ ಕೆಲಸ ಮಾಡ್ತೀನಿ ರೀ ನಾ. ಸರ್ರಂತ ಪೀಸಂಬ್ರಿ.
ನೋಡಿ ನಡೆದ ಇನ್ನ ಇನ್ನ ಆಗಿಲ್ಲ, ಖತಮ್ ಇದು.
ಏನಿನ ತಲೆ ಖರಾಬ್. ಮಿಕ್ಸರ್ ಡಬ್ಬಿ ಬಾರ್ ಬಾರ್ ಬಂದು ಬೀಳಕತ್ತೈತ್ರಿ ಅದು. ಈಗ ಏನ್ ಮಾಡತ್ತೀನಿ ಈಗ, ಈ ಚಮಚ ನಿಂತ ನೋಡ್ರಿ, ಒಂದು ಮೂರು ಚಮಚ ಇದ್ರಾಗ ಈಗ ಉಪ್ಪು ಹಾಕೀನ್ರಿ. ಮತ್ತಂತಂದ್ರೆ ಒಂದ್ ಕಿಷ್ಟು ಸೋಡಾ ಹಾಕ್ಲತ್ತೀನಿ ನೋಡ್ರಿ, ಜಾಸ್ತಿ ಏನು ಹಾಕಲ್ಲ. ಸುಮ್ ನಮ್ಮ ಕಡೆಗೆ ಎರಡು ಸಲ ಹಾಕ್ತಾರೆ, ಅದಕ್ಕೆ ಒಂದು ಜರ ಜರ ಹಾಕ್ಲತ್ತೀನಿ. ಈಗೇನು ಮಾಡ್ತೀನಿ, ಅದಕ್ಕೆ ಚಂದನತ್ತ ಗರ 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 ತಿರುಗಿಸಿ ಮಾಡಿ ಇದಕ್ಕೀಗ ಒಂದು ಕಡೆ ಇಟ್ಟು ಬಿಡ್ತೀನಿ ರೀ. ಚಂದ ಉಬ್ಬುತ್ತು ಎಲ್ಲ ಐತಂದ್ರೆ ಸಂಜೆ ಒಂದು ಇಟ್ಟಿವ್ರಿಗೆ ಏನಾರೇ ಮಾಡ್ಕೊಡ್ತೀನಿ ಪಟ್ ಗಿಡ್ ಏನಾರೇ, ಇಲ್ಲಂತಂದ್ರೆ ನಾಳೆ ಬೆಳಗ್ಗೆನೆ ಮಾಡ್ತೀನಿ. ಇದಕ್ಕೆ ಚಂದನತ್ತ ಮುಚ್ಚಿ ಕಟ್ಟಿ ಒಂದು ಅರ್ಬಿದಾಗ ಸುತ್ತಿಟ್ಬಿಡ್ತೀನಿ ರೀ, ಪಟಡಿ ಮ್ಯಾಗ ಇಟ್ಬಿಡ್ತೀನಿ.
ಇಲ್ಲಿ ಸಂತೋಷ್ ಹೋಗ್ಕೇಸಿಂದ್ರ ನೋಡ್ರಿ, ಈಗ ಮೂರ್ ಕಿಲೋ ಆಲೂ ತಂದನ, ಪಾವ್ ಕಿಲೋ ಪಾವ್ ಕಿಲೋ ಅಂದ್ರೆ ನೋಡ್ರಿ ಇಲ್ಲಿ ಬೆಳ್ಳುಳ್ಳಿ ತೊಗೊಂಬಂದನ. ಇಲ್ಲಿ ತೆಳಗಿ ಗಾಡಿದವ್ರು ಅಣ್ಣ ಬರ್ತಾರಂತರ್ಲಿಲ್ರಿ, ಸೊ ಅವ್ರ ಬಲ್ಲೇ ತೊಗೊಂಬಂದ ನೋಡ್ರಿ ಸಂತೋಷ್ ಹೋಗಿ. ಮೊನ್ನೆ ನಾಲ್ಕು ಕಿಲೋನ ಉಳ್ಳಾಗಡ್ಡಿ ತೊಗೊಂಡಿದ್ದ, ಇನ್ನ ಉಳ್ಳಾಗಡ್ಡಿ ಮನ್ಯಾಗ ಅವ ರೀ. ಅದಕ್ಕೆ ನಾನು ಹೋಗಿ ಆಲೂ ತೊಂಬಪ್ಪ, ಹ್ಯಾಂಗ ಬೇಕೇ ಬೇಕಲ್ರಿ. ಈಗ ಸೊ ಮೂರು ಕೆ ಜಿ ಆಲೂ ಮತ್ತಂದ್ರೆ ಪಾವ್ ಕೆ ಜಿಗ ಬೆಳ್ಳುಳ್ಳಿ ತೊಗೊಂಬಂದನ. ಮೊದ್ಲಿಂದ ಇನ್ನೊಂದು ದಿವ್ಸ ಬೆಳ್ಳುಳ್ಳಿ ಅವ ರೀ ಮನ್ಯಾಗ. ಸೊ ಇದು ನೋಡ್ರಿ ಈಗ ಪರ್ಫೆಕ್ಟ್ ಆಯ್ತು ನೋಡ್ರಿ. ಇದ್ರಾಗ ಏನು ಜಾಸ್ತಿ ಈಗ ನಾನು ನೀರ್ನು ಹಾಕಲ್ಲ, ಇದ್ರಾಗ ಈಗ ನಾ ಏನೂ ಮಾಡಲ್ಲ ನೋಡ್ರಿ ಫ್ರೆಂಡ್ಸ. ಇದಕ್ಕೆ ಇಷ್ಟೇ ಈಗ ಬಿಟ್ಟು ಬಿಡ್ತೀನಿ ರೀ ಈಗ. ನೋಡ್ರಿ ಈಗ ನಾನು ಮತ್ತು ಸಂತೋಷ ಇಬ್ರು ಕಲ್ಕೆಸಿಂದ ಸ್ವಲ್ಪ ನಾಷ್ಟ ಮಾಡ್ತೀವಿ. ಯಾಕಂದ್ರೆ ಈಗ ಅವನಿಗೆ ಗೋಲಿದು ತಗೋದ. ಇದು ನನ್ನ ಪ್ಲೇಟ, ಇದು ಸಂತೋಷನ ಪ್ಲೇಟ. ಇಲ್ಲಿ ಸಂತೋಷ ಹಾಗೆ ಕೆಲಸ ಮಾಡ್ತಾನ, ಹಾಗೆ ಉಣ್ತಾನ. ಈಗ ನೋಡ್ರಿ ಈಗ ಇಬ್ರು ಊಟ ಮಾಡಕತ್ತೀವಿ. ಬರ್ರಿ ಈಗ ಊಟ ಮಾಡಮಿ. ಹೆಂಗಾಗಿದೆ? ಚೆನ್ನಾಗಿದೆ. ನೀವು ಉಪ್ಪು ಹಾಕೋದ ನೀವು ಬರೋಬರ ಮುಂಜಾನೆ ಆರೂವರೆಗೆ ಎದ್ದಿ ನಾವು. ಬಡ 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 ಮಾಡೋದೇ ಮಾಡೋದು.
ಹ್ಞೂ.
ಈಗ ತರಕಾರಿಲಿ ಏನು ಮಾಡಿ ಸುಮ್ಮ ಆಲೂ ಗೋಬಿ ಮಾಡಿಬಿಟ್ಟ. ಅವನು ಚಿಕ್ಕನು ಹೇಳ್ತಿದ್ದ ಅದೇ ಮಾಡಿ ಮಮ್ಮಿ ಅಂತ ಮಾಡಿಬಿಟ್ಟಿದೆ. ಬರ್ರಿ ಊಟ ಮಾಡ. ನೋಡ್ರಿ ನಮ್ದು ಊಟದು ಎಲ್ಲ ಐತಿ ಈಗ ಶಿಸ್ತನತ. ಈಗ ಅವರು ಗೋಲಿದು ನುಂಕೆಸಿಂದ ಈಗ ಜ ಕೆಲಸ ಮಾಡ್ತಾನೆ. ಈಗ ಅವ್ನು ಕೆಲಸ ಮಾಡು, ಒಂದು ಸ್ವಲ್ಪ ರೆಸ್ಟ್ ಮಾಡ್ಬಿಡು. ಹಾಂ, ಒಂದು ತಾಸು ಹಂಗೆ ಮಕ್ಕೋ ಸುಮ್. ಹಾಂ, ಅಂದ್ರೆ ಗೋಲಿಗಳು ಅಸರ ಆತಾವ, ಇಲ್ಲಂತಂದ್ರೆ ಆಗಲ್ಲ ಹೋದಿ. ಸೊ ಈಗ ನಾನು ಒಂದು ಕ್ಲಾಸಿಗೆ ಹೋಗ್ಬರ್ತೀನಿ. ಹಾಂ ನೋಡ್ರಿ, ಇದು ಡಮ್ಮಿ ತಗೊಂಬಂದಾರ, ಇದ್ರ ಹೇರ್ ಸ್ಪಾ ಮಾಡಮ್ ಅಂತಾರ
चाय वाली भाभी बोल रही है
सरकटा।
ನೋಡ್ರಿ.
कि इसका हेड एंड शोल्डर शैम्पू से वॉश करो, वो वाला उसको भी सही करो।
ಸರ್ಕಟ. ಹಾ,
सरकटा।
ये सरकटा और ये नहीं, ये सरकटी
वो भी सरकटा। सरकटी लाश।
यार, महाकुंभ में जो भगदड़ हुई थी।
नहीं, ये सरकटा है।
तो सोनम की भी तो मैंने यही बनाई थी।
ನೋಡ್ರಿ ಈಗ ನಾ ಹೇರ್ ಸ್ಟೈಲ್ ಮಾಡಕತ್ತೀನಿ ನೋಡ್ರಿ ಈಗ.
नोटरी क्या होता है?
ಎಲ್ಲರೂ ನೋಡ್ರಿ, मतलब देखो जी, मैं अभी हेयर स्टाइल बना रही हूँ. ನೋಡ್ರಿ मतलब इसका मतलब ये है.
अब मैं इसके बालों बोलूँ नोटरी,
हाँ ನೋಡ್ರಿ, हाँ तुम भैया को बोला ನೋಡ್ರಿ ನೋಡ್ರಿ, भैया तुम्हें देखता रहेगा.
क्योंकि हर बार बोलती है नोटरी, मैं नोटिस कर रही हूँ क्या बोलती है।
हाँ ನೋಡ್ರಿ मतलब देखो.
देखो, याद रखना तुझे कहना नोटरी।
ಹ್ಮ್ ಸೊ ಈಗ ಇದಕ್ಕೆ ಮಸ್ತ್ ಅನ್ನತ್ತ ಈಗ ಹೇರ್ ಸ್ಟೈಲ್ ಮಾಡಕತ್ತೀವಿ ನೋಡ್ರಿ ನಾವೀಗ. ನೋಡ್ರಿ ಈಗ ಹೇರ್ ಸ್ಟೈಲ್ ನಡ್ದದ ನೋಡ್ರಿ ನಂದು ಈಗ. ಇಷ್ಟೊತ್ತನ ಸರ್ ಕಿಟ್ಟ ಮ್ಯಾಗ ಮಾಡ್ಲತ್ತೀರಿ, ಈಗ ನನ್ ಮ್ಯಾಗ ಮಾಡತ್ತಾರ. ಓಯ್ ಅಂಕುಶ್, ಓ ಕಾಯ್ Amit.
Hello guys.
Hi guys, what's up.
एक बैक कैप वाला है, एक फ्रंट कैप वाला।
ಹಾ नहीं, हमारे यहाँ जो लड़के देसी लड़के देसी लड़के हमारे लड़के। ನೋಡ್ರಿ ನನ್ನ ಹೇರ್ ಸ್ಟೈಲ್ ಹೆಂಗಾಗ್ಯದ, ಚಂದ ಆಗ್ಯದಿಲ್ಲ? अच्छा लग रहा है ना?
बहुत अच्छा,
<laughs> बहुत अच्छा।
मस्त मस्त।
पता है सब लोग, पता है मुझे कमेंट में क्या बोल रहे हैं? पता है घर पे तो तू रोती रहती है, घर पे तो तुझे वो दर्द होता है, और जब क्लास जाते है बड़ा हंसती है, बड़ा नाई करती है।
चलो हमारे इतने सारे फ्रेंड हैं तो मैं हंसूंगी बोलूंगी।
हाँ हाँ, पता है संतोष ने वही बोला, मैं भेजता हूँ उसको उसी लिए कि वो वहाँ जाके खुश रहे थोड़ा सा।
हाँ
को बाय करो।
संतोष ने फिर ऐसा जवाब दिया, अगर नेक्स्ट टाइम से कोई कुछ बोलेगा ना, हाय कैसे हो,
इधर आ, इधर आ, वीडियो में इधर आ। गाइस बोलो हेलो गाइस, हेलो गाइस।
<laughs> thank you.
Hello guys बोलते, हेलो Guys बोलो, हेलो गाइस
दे दो इसको भी एक, ला इसको भी एक।
उस वो कहाँ गया आपका लड़का, कहाँ गया?
आप बोलो हेलो गाइस,
अब भूल गई वो, नहीं वो भूल गई, वो चिप्स आ गया, भूल गई वो।
आप कैसे हो? ले।
उसकी बीबी को क्यों छोड़ा, तेरी बीबी पकड़ पकड़, तेरी बीबी को संभाल, है ना, है ना दीदी, बराबर है ना?
हाँ राइट।
हाँ है ना।
एक इसकी, एक इसकी।
ए ये तेरी बीबी का बाल, अरे
और वो अंग्रेजन कहाँ गई? वो किसकी है अंग्रेजन?
बहुत बहुत बहुत
रूबी दीदी सुनो,
वो नीचे पड़ी है।
पीटा है इसको, खींच खींच के बाल निकाल दिया इसका।
नहीं रूबी
ये बात नहीं मान रही थी ना मेरी बेचारी।
ये हाईलाइट वाली किसकी है?
ये किसकी है?
ये आजकल की मॉडल मेरी है।
इसका इस, इसका इसके पति ने छोड़ दिया था।
नहीं ये दोनों की स्टेप है।
ये गर्लफ्रेंड है, ये बीवी है और ये इनकी
हाँ
ये ये घरवाली है, ये बाहर वाली है।
वाइफ है।
सही है, सही है।
बदतमीज बदतमीज जो भी है, ठीक है, जो भी है, लेकिन ये नेचुरल ब्यूटी है, है ना?
बाहर वाली सुंदर है, बाहर वाली ज्यादा,
हाँ
ये घर की काम काज करने वाली।
ये फेक है, इस पे रंग लगा सकते हैं, इस पे नहीं तुम रंग लगा सकते हो।
बाहर वाली ज्यादा सुंदर है।
गर्लफ्रेंड को ऊपर बिठा दिया, सिर
गिरने के बाद गंदी हो गई है।
सिर पे बिठा दिया, बीवियों के सिर पे गर्लफ्रेंड को बिठा दिया।
सुन, जो भी हो, लेकिन कभी ना कभी सर से गिरेगी, है ना रेनू दीदी, बराबर है ना?
हाँ
वो गिरेगी लेकिन ये नहीं गिरेगी, ये कभी नहीं गिर
चलो चलते चलते चलते।
आ जाओ आ जाओ।
सकती।
ನಮ್ಮ ಮಮ್ಮಿಗೆ ರೊಟ್ಟಿ ಮಾಡ್ತಾಳ.
ಹ್ಮ್ ನನಗ್ರೆ ಎಲ್ಲಿ ನಿದ್ದೆ ಹೊಂಟದ ನೋಡ್ರಿ ಫ್ರೆಂಡ್ಸ್. ರಾತ್ರಿ ನಂಗೆ ಮಕ್ಕೋಕ್ ಲೇಟ್ ಆಗಿತ್ತು, ಎರಡು ಹಂಗಾಗಿತ್ತು. ಮುಂಜಾನೆ ಜಲ್ದಿ ಎದ್ದಿದ. ಇಷ್ಟು ನಿದ್ದೆ ಹೊಂಟದ್ರಿ, ಇನ್ನ ಏನು ಹೇಳಿರಿ. ಆದ್ರೆ ಮಕ್ಕೋಪ್ಲೆ ಇಲ್ರಿ. ಚಿಕ್ಕು ಬರ್ಬೇಕು, ಎಲ್ಲರೂ ಊಟ ಮಾಡ್ಬೇಕು. ಊಟ ಮಾಡಿ
ಇವತ್ತು ನಮ್ಮ ಟ್ಯೂಷನ್ ಚುಟ್ಟಿ.
ಇವ್ರ ಮ್ಯಾಮ್ ಮದ್ವಿಗೆ ಹೋಗ್ಯಾರಿ, ಪಂಜಾಬ್ ಹೋಗ್ಯಾರ. ಯಾಕಂದ್ರ ಜಸ್ಲಿನ್ ಹೇಳಲ್ರಿ, ಅವ್ರು ಪಂಜಾಬಿ ಹೇಳಲ್ರಿ. ಅವ್ರ ಕಸನ್ ಬ್ರದರ್ ಅಂಡ್ ಸಿಸ್ಟರ್ ಯಾರ್ದೋ ಮದ್ವೆ ಅದ ಅಂತ ಹೇಳತ್ತೇಳಕಿ. ಸೊ ಮದ್ವೆ ಹೋಗ್ಲತ್ತೀನಕ್ಕ ಅಂತಂದ್ರ ನಾನು ಯಾಕಲ್ ತಗೋ ಅಂತಂದ. ಸೊ ಈಗ ಒಂದ್ ಎರಡು ದಿನ ಈಗ ಇವ್ರ ಮನೆಗೆ ಓದ್ತಾರೆ ಇವ್ರು ಸಾಬರ್ ಇವ್ರೀಗ.
ಇಲ್ಲ, ಥರ್ಟಿ ಒನ್ ಒನ್ ಟೂ ಹಾಂ ಟೂ ಮೂರು ದಿನ.
ಹ್ಮ್ ಇಲ್ಲ, ಅವ್ರು ನಿನ್ನೆನೆ ನೈಟೇ ಹೋಗ್ಬಿಟ್ಟಾರ ಅವ್ರು.
ನಿನ್ನ ಇಟ್ಟಿಲ್ಲ. ಹೀಗೆ ಈಗ ಮುಂಜಾನೆ ಅವ್ರು ಅನ್ಲತ್ತೀರಿ ನಿನ್ನ ಕಿ ನಾವು ಹನ್ನೆರಡು ಹನ್ನೊಂದೇನು ಹನ್ನೆರಡಕ್ಕೆ ನಮ್ಮ ಟ್ರೈನ್ ಅದ ಅಂತ.
ಹ್ಮ್ ಹ್ಮ್ ಒಂದೊಂದ್ಸಲ ರಾತ್ರಿ ಹೋಗ್ತಾರಲ್ಲ ಅವರು, ಯಾಕಾಗಲ್ಲ ಪರವಾಗಿಲ್ಲ.
ಹ್ಞೂ
ಯಾವ ಊಟ ಮಾಡಿ ಒಂದ್ ಸ್ವಲ್ಪ ಸಿಕ್ಸ್ ಅಂತ ಮಕ್ಕೊಂಡು ಎದ್ಕೆಸೇನ ಇಬ್ರು ಕೆಲಸ ಮಾಡಿ ಓದ್ಕೋತ ಕುಂದ್ರಾಕತ್ತೀವಿ. ಯಾಕಂದ್ರೆ ಪೇಪರ್ ಬರ್ತದ, ಮಜಾಕ್ ಸೆ ಹಟ್ಟಿಗೆ ಅದ, ಹೌದು.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಚಾ ಇತ್ತು, ಅದು ಗರಂ ಮಾಡ್ಕೊಂಬಂದಿನಿ ಈಗ ಇಬ್ಬರ ಸಲುವಾಗ. ಯಾಕಂದ್ರೆ ಈಗ ಸ್ನಾನ ಅದು ಮಾಡೋಕ್ರೆ ಎಲ್ಲ ಮಾಡ್ಯಾರ.
ಡೀಸೆಲ್ ಯಾರು ನಿಮ್ಮದು?
ಸುಮ್ಜ ಥಂಡಿ ಹತ್ತದಲ್ಲ ಹತ್ರ ಒಂದಿಷ್ಟು ಚಾ ಇತ್ತು, ಅದು ಗರಂ ಮಾಡ್ಕೊಂಬಂದಿ. ನನಗೆ ರೀ ಎಲ್ಲಿ ಜಗ್ಗಿ ನಿದ್ದೆ ಹೊಂಟದ ನೋಡ್ರಿ ನನಗೆ.
ನಂಬರ್ ಅದ ನಿಮ್ಮಲ್ಲಿ?
ಚಪಾತಿನೂ ಮಾಡ್ಕೊಂಬಿಟ್ಟಿನಿ, ಪಲ್ಯ ಗರಂ ಮಾಡಿಟ್ಟಿನಿ ಆಯಿತು.
ಇಲ್ಲೇ ಗುಲ್ಬರ್ದಾಗೆಲ್ಲ.
ಪಲ್ಯ ಗರಂ ಐತಂದ್ರೆ ಸಾರನು ಗರಂ ಮಾಡ್ಕೊಂಬಿಟ್ಟಿನಿ. ಇನ್ನೊಂದು ಸ್ವಲ್ಪ ರೈಸ್ ಅದ ರೀ.
ಆಯ್ತು ಆಯ್ತು ಆಯ್ತು. ನನಗೊಂದು ಮಾಡಿಸ್ಬೇಕಾ, ನಂಬರ್ ಬಿ ಲೈಸೆನ್ಸ್ ಇಲ್ಲ.
ಅದೇ ಪಟ ಪಟ ಏನು ಮಾಡ್ತೀನಿ ಈಗ, ಇಬ್ರು ಸ್ವಲ್ಪ ಒಂದಿಷ್ಟು ಚಹಾ ಕುಡಿತೀವಿ, ಒಂದಿಷ್ಟು ನಿದ್ದೆ ಹೋಗ್ತದೆ.
ಆ ಕಡೆ ಹೋದ್ರೆ ಮತ್ತೆ ನಂಗೆ ಲೈಸೆನ್ಸ್ ಬೇಕಾಗ್ತದ
ನಂಗೆ ಜಗ್ಗಿ ನಿದ್ದೆ ಹೊಂಟದ್ರಿ ಫ್ರೆಂಡ್ಸ್.
ಅದಕ್ಕೆ.
मम्मी पैर धो रहा था तो चट्टी गिरी हो।
ಏನಪ್ಪ? ಹ್ಞೂ कोई बात नहीं, चलेगा.
नहीं चलेगा मम्मी।
ತೋ ನೋಡ್ರಿ, ಒಂದು ಮಾತು ಹೇಳ್ಬೇಕಂತಂದ, ಯಾರೋ ಕಮೆಂಟ್ನಾಗ ಹೇಳತ್ರು ಡೈಲಿ ಬ್ಲಾಗ್ ಅಂದ್ರೆ ಏನದ, ಬರೀ ನೀವು ಡೈಲಿ ಬ್ಲಾಗ್ನಾಗ ಹೊರಗಿಂದೆಲ್ಲ ತೋರಿಸ್ಬೇಕು, ಅದು ಇದು ಹೊರಗಿಂದೆಲ್ಲ ಅದು ಮಾಡ್ಬೇಕು ಇದು ಮಾಡ್ಬೇಕು ಬ್ಲಾಗ್ಸ್ ಮಾಡಬೇಕು ಅಂತ ಕೇಸಿನ ಹೇಳತ್ತಿದ್ರಿ. ನೋಡ್ರಿ, ಈಗ ಸಿಚುವೇಶನ್ ಅಂಥದ್ದಿಲ್ರಿ. ನಾ ಹೊರಗೆ ಹೋಗಿ ತಯಾರಾಗಿ ಸ್ಪೆಷಲಿ ಹೋಗಿ ಬ್ಲಾಗ್ ಮಾಡಬೇಕು, ಅದು ತೋರ್ಸೋದು ಇದು ತೋರ್ಸೋದು ನನ್ನ ಕೈನಿಂದ ಆಗಲ್ರಿ. ನಾ ಏನು ಚಾಯ್ಸ್ ಮಾಡೀನಿ ಅಂದ್ರೆ ಡೈಲಿ ಬ್ಲಾಗ್ ಚಾಯ್ಸ್ ಮಾಡಿ ಅದ್ರಾಗ ನನ್ನ ದಿನಚರಿ ನನ್ನ ಲೈಫ್ ಸ್ಟೈಲ್ ತೋರ್ಸೋಕೆ ಇಷ್ಟಪಡತ್ತೀನಿ ಹೊರತಾಗಿ ಹೊರಗಿನ ಪ್ರಪಂಚ ಹೆಂಗದ ಏನು ಅದು ನಾ ಜಾಸ್ತಿ ತೋರ್ಸೋದು ನನ್ನ ಕೈನಿಂದ ಆಗಲ್ಲ. ಆಶ್ರಿ ಏನೋ ಬರೇ ಉಣೋದು ತಿನ್ನೋದು ಮಕ್ಕೋದು ಅದು ಇದು ಇದೇ ಮಾಡೋದೇ ತೋರಿಸ್ತೀರಿ ಅಂತಲಕತ್ತಾರ.
ಹ್ಞೂ
ತೋ ನನ್ನ ಇಷ್ಟ, ನೋಡೋರು ನೋಡ್ರಿ. ಇಲ್ಲಪ್ಪ, ಹಾಂ ಏನು ಹಾಂ ಇಷ್ಟ ಆಯ್ತಂದ್ರೆ ನೋಡ್ರಿ, ಕಷ್ಟ ಆಯ್ತಂದ್ರೆ ನಿಮ್ದು ಇಷ್ಟು ಅನ್ಮೋಲ್ ಟೈಮ ನಮಗೆ ವೇಸ್ಟ್ ಮಾಡಬೇಡ.
ಹ್ಞೂ ಹ್ಞೂ ಬರೋಬರ್. ಹಾಂ.
ಹಾಂ ಪಾಪ ಈಗ ನಿಮ್ಮದು ಭಾಳ ಇಂಪಾರ್ಟೆಂಟ್ ಟೈಮ್ಗಳು, ಆ ಟೈಮ್ ನೀವು ನಿಮ್ಮ ಫ್ಯಾಮ್ಲಿ ಮ್ಯಾಗ ಯೂಸ್ ಮಾಡಿರಿ. ಬೇರೆ ಬ್ಲಾಗ್ಸ್ ನೋಡ್ರಿ, ಏನು ಮಾಡ್ತೀರಿ ಎಕ್ಸ್ ವೈ ಝೆಡ್ ನಿಮ್ಮ ಇಷ್ಟ. ಇಷ್ಟ ಆಯ್ತಂದ್ರೆ ನನ್ನ ಬ್ಲಾಗ್ ನೋಡ್ರಿ. ನಾ ಮಾತ್ರ ಹಿಂಗೆ ಇದ್ದೀನಿ ನೋಡ್ರಿ, ನನ್ನ ಲೈಫ್ ಸ್ಟೈಲ್ ಹಿಂಗೆ ಅದ ರೀ. ಮುಂದೆ ಚೇಂಜ್ ಆಗ್ತದೋ ಬಿಡ್ತದೋ ಅದು ನನಗೆ ಗೊತ್ತಿಲ್ಲ, ಬಟ್ ಪ್ರೆಸೆಂಟ್ ಮಾತ್ರ ನನ್ನ ಲೈಫ್ ಹಿಂಗೆ ಅದ ರೀ. ಯಾಕಂದ್ರೆ ನಾವು ಡೆಲ್ಲಿಯಾಗ ಇದ್ದೀವಿ, ನಾವು ನಾಲ್ಕೇ ಮಂದಿ ಇರ್ತೀವಿ, ನಮ್ದು ಇಟ್ಟೆ ಪ್ರಪಂಚದ ನಾ ಇಟ್ಟರದಾಗಿ ಇರ್ತೀನಿ. ಇದಕ್ಕೆ ಬಿಟ್ರೆ ನಂದು ಪ್ರಪಂಚ ಬೇರೆ ಏನೇ ಇಲ್ಲ. ನಂಗೆ ಬೇರೆಯವ್ರ ಹಂಗೆ ಕೆಲವೊಂದು ಜನ ಅಂತಾರೆ ಅವ್ರ ಇವ್ರ ಬಗ್ಗೆ ಯಾಕೆ ಹೇಳ್ತೀರಿ, ನಿಮ್ಮ ಬಗ್ಗೆ ನೀವು ನೋಡ್ಕೋರಿ. ನಾ ಅವ್ರಿವ್ರ ಬಗ್ಗೆ ನಾ ಜೀವನದಾಗ ಹೇಳಿ ನಾ ಇನ್ನು ಮುಂದೆ ಭೀ ಹೇಳಲ್ಲ, ನನ್ನ ಕೈಲೇ ಆಗಲ್ಲ. ಯೂಟ್ಯೂಬ್ ಎಷ್ಟು ಮಾಡ್ಲತ್ತೀನಿ, ಅದ್ರ ನಿಂತ ನಂಗೆ ಎಷ್ಟು ಇನ್ಕಮ್ ಅದ ಅದರ ಅಕಾರ್ಡಿಂಗ್ ನಾ ವಿಡಿಯೋಸ್ಗಳು ಮಾಡ್ಲಕತ್ತೀನಿ, ಓಕೆನಾ. ಅದ್ರಾಗ ಎಲ್ಲಕ್ಕಿಂತ ಸ್ಪೆಷಲ್ ಏನಂದ್ರೆ ನನಗೆ ಖುಷಿ, ನನ್ಗೆ ಇದೇ ಊಟ ತಿಂಡಿ, ನನ್ನ ಫ್ಯಾಮ್ಲಿ, ನಾ ಏನು ಮಾಡ್ತೀನಿ ಏನು ಬಿಡ್ತೀನಿ ನಂಗೆ ಇದೇ ತೋರ್ಸೋದದ. ಆಶ್ರಿ
ಹ್ಞೂ. Hello hello ma'am, good afternoon.
ಅದೇನೋ ಅಂತ ಊರು ಪಂಚಾಯತಿ ಮಾಡಿ ಏನೋ ಆಗಿರಂತಲ್ಲ, ಅದು ನನಗೆ ಬಿಲ್ಕುಲ್ ನನಗೆ ಮಾಡ್ಕೋದಿಲ್ಲ. ಮತ್ತು ಏನೋ ಒಂದೆರಡು ಮಾತು ಹೇಳ್ಬೇಕಂತಂದ, ಹಾಂ ಸುಮ್ಮ ಸುಮ್ಮನೆ ಅವ್ರಿಗೆ ನೋಡ್ದೆ ಇವ್ರಿಗೆ ನೋಡ್ದೆ ಹೊಚ್ಚಿಗಿಟ್ಟಿ ಪಟ್ಟ ಅವ್ರು ಮಾಡತ್ತಂದ್ರೆ ನಾ ಮಾಡಿದ್ರೆ ಅದು ಆಗಲ್ಲ ರೀ.
Santosh here dot ಕಾಮಿಂದ. ಮ್ಯಾಮ್, ಇದು ಎನ್ ಕೃಷ್ಣಪ್ಪ ಕೇಸ್ ಇತ್ತಲ್ಲ.
ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ನಮ್ಮ ಕನ್ನಡದಾಗ ಗಾದಿ ಮಾತದ ರೀ.
ಹಲೋ. ಅದೇ ಇವಾಗ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ.
ನೋಡಿಲ್ಲ ಅಂದ್ರೆ ಒಂದು ಸಲ ಹೋಗಿ ನೀವು ನೋಡ್ಕೋರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಅಪಾಯಿಂಟ್ಮೆಂಟ್ ಕ್ರಿಯೇಟ್ ಮಾಡ್ಬೇಕು ಇವಾಗ ಒಂದು.
ಎದಕ್ಕೆ ಬೇಕ್ರಿ ಅವ್ರಿಗೆ ಇವ್ರಿಗೆ ನೋಡಿ ಹೊಟ್ಟೆ ಉರ್ಕೋದು, ಅವ್ರು ಏನೋ ಮಾಡತ್ತಾರ ಇವ್ರು ಏನೋ ಮಾಡತ್ತಾರ ಅಂತ ತಿಳ್ಕೊಂಡು ಕೆಸಿಂದ್ರ ಸುಮ್ಮನೆ ತ್ರಾಸ ಪಡ್ಕೋದು ಎದಕ್ಕೆ ರೀ?
ಕೊಡಿ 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 ಕೊಡಿ.
ಮನುಷ್ಯ ಒಂದು ರೊಟ್ಟಿದಾಗೆ ಹಂಚ್ಕೊಂಡು ಹರ್ದು ಹಂಚ್ಕೊಂಡು ತಿನ್ಬೇಕು, ಇದಕ್ಕಂತ ನಿಜವಾದ ಜೀವನ.
ನಾನು ಆಲ್ರೆಡಿ ಸ್ವಾತಿ ಮ್ಯಾಮ್ ಜೊತೆ ಮಾತಾಡಿದ್ದೀನಿ. ಸೊ ಅದೇ ಜಸ್ಟ್ ಯಾಕಂದ್ರೆ ಇವಾಗ.
ನಾ ಇದ್ದಿದ್ದು ಇದ್ದಂಗೆ ತೋರ್ಸ್ದಾರಿ, ಎದ್ ಬಂದು ಎದಿಗೆ ಒದ್ದಿರ ಅಂತ ಕೆಲವೊಂದು ಜನಕ್ಕೆ ಹಾಗೆ ಅನ್ನಿಸ್ತದ.
ಕ್ಲಿನಿಕಲ್ಲಿ ಅಪಾಯಿಂಟ್ಮೆಂಟ್ ಡೇಟ್ ಆದ್ರೆ ತಾನೇ ನಾನು ಕ್ಲೋಸ್ ಮಾಡಕ್ ಬರೋದು.
ಮಂದಿ ಹಂಗೆ ಶೋ ಆಫ್ ಮಾಡ್ದೆ, ಸಾಲ ಸೂಲ ಮಾಡ್ದೆ, ಅಲ್ಲಿ ಹೋದ ಇಲ್ಲಿ ಹೋದ ಆಗೋಗೋ ಮಾಡ್ದೆ, ಅವು ನನ್ನ ಕೈನಿಂದ ಬಿಲ್ಕುಲ್ ಆಗಲ್ರಿ. ಕೆಲವೊಂದು ಜನ ಲಿಟ್ರಲಿ ಮಾಡ್ತಾರೆ, ಲಿಟ್ರಲಿ ನನ್ನ ಕಣ್ಣಾರೆ ನಾನು ನೋಡೀನಿ ರೀ. ಯೂಟ್ಯೂಬ್ ಚಕ್ಕರ್ದಾಗ ಸಾಲ ಮಾಡ್ಯಾರ ಎಷ್ಟು ಜನ ರೀ. ಅದು ತೋರಿಸ್ಬೇಕು ಇದು ತೋರಿಸ್ಬೇಕಂತ ಕೇಸಿನ ನನ್ನ ಕೈಲಿ ಆಗಲ್ರಿ, ನನ್ನ ಕೈಲಿ ಬಿಲ್ಕುಲ್ ಆಗಲ್ಲಪ್ಪ. ನನ್ನ ಗಂಡ ಮಾಡಕತ್ತಿದ ನಮ್ಮ ಚಲೋ ಊಟ ತಿಂಡಿ, ನಮ್ದು ಒಳ್ಳೆ ಬದುಕು ನಡ್ದ, ನಮ್ಮ ಮಕ್ಕಳ ಒಳ್ಳೆ ಎಜುಕೇಷನ್ ನಡ್ದದ. ಇದ್ರ ಇದು ಇಷ್ಟೇ ನಡೀಲ್ರಿ, ಹೌದಿ? ಹಿಂಗೆ ಚಂದಿರ, ಹೌದಿಲ್ಲ? ನೋಡ್ರಿ ಈಗ ನಾಲ್ಕು ಜನ ಕಲ್ತ್ಕೇಸಿನ್ರಿ ಈಗ ಊಟ ಮಾಡಕತ್ತಿ. ಫುಲ್ ಮಂಗಳಾರತಿ ಮಾಡೀನ್ರಿ ಈಗ ಮೂರು ಮಂದಿದು. ಅದಕ್ಕೆ ಮಂಗಳಾರತಿ ಮಾಡ್ಕೊಂಡು ಗಪ್ಪ ಊಟ ಮಾಡ್ಲತ್ತಾರ. ಯಾಕಂದ್ರ ಏನು ಹೇಳಪ್ಲೇನೆ ಇಲ್ರಿ. ಮೊನ್ನೆ ಇವ ನಾಯಿ ಕಚ್ಚಿಸ್ಕೊಂಬಂದನ್. ಹ್ಞೂ ಇವ ಟೋಪಿ ಹಾಕೋಲ್ಲ, ಟೋಪಿ ಹಾಕೋಲ್ಲ ಇವ್ನಿಗೆ ಆರಾಮ್ ತಪ್ಪದ. ಇವ ಏನು ಮಾಡ್ಯಾನ ಗೊತ್ತದ್ರಿ, ಇನ್ನ ಈಗ ಟಂಕಿ ಛತ್ ಮ್ಯಾಗ ಹೋಗೇಸೇನಿ, ಯಾವ್ದೋ ಟಂಕಿದ ಪೈಪ್ ಮುರಿದು ಬಂದಾನ ಅಂತ ಹೋಗೇಸಿನಿ. ಇವಾಗ ಚಾವು ಇಲ್ಲ ಅಂತ ತಿಳ್ಕೊಬೇಡ್ರಿ, ಮಸ್ತ್ ಚಾವು ಅವ ರೀ ಇವು ಬಿ ರೀ. ಇಲ್ಲಿ ನೋಡ್ರಿ ನಾವು ಈಗ ಟಂಕಿ ಚಂದ ಮಾಡಿಸ್ಲತ್ತಿದ್ ಏನೋ ಅಂತಾರಲ್ಲ, ಉಂಡಿದಲ್ಲ ತಿಂದಿದಲ್ಲ ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ. ಇಟ್ಟು ದರಿದ್ರ ಹತ್ಯದ ನೋಡ್ರಿ ನಮ್ಮ ಜೀವನದಾಗ ಈಗ. ಗೋಪಾಲ್ ಬಂದ ಈಗ ಚಂದ ಮಾಡತ್ತ, ನೀವು ಹಣ ಅಲ್ರಿ ಇವ ಇವ ನೀವು ಹೊಡ್ಯಂಗೆ ಸಿಟ್ಟು ಹೊಂಟದ್ ನೋಡಿ ಇವ್ನಿಗೆ, ಇವ್ನಿಗೆ ಬಾಯಿ ಬಾಯಿ ಮ್ಯಾಗ ಇವ್ನಿಗೆ ಒಂದಲ್ಲ ಒಂದು ಒಂದಲ್ಲ ಒಂದು ಕಾಂಡೆ ಕಾಂಡ್ ನಡೀತಾವ ನೋಡು. ನೋಡ್ರಿ ಈಗ ಚಂದ ಮಾಡಿಸ್ಲತ್ತೀವಿ. ಈಗ ಏನು ಮಾಡಮ್, ಇಟ್ಟು ಸಾಕು ಮಾಡಿಬಿಟ್ಟಾರ್ರಿ. ನಾ ಏನು ಹೇಳಿರಿ, ಸಾಕು ಸಾಕು ಮಾಡಿಬಿಟ್ಟಾರ ನೋಡ್ರಿ. ಈಗ ಮನೆ ಆ ಟಂಕಿ ಫುಲ್ ಖಲಾಸ್ ನೀರು ಆಗ್ಯಾವ್ರ, ಅದ್ರಾಗ ಒಂದು ಹಣ್ಣು ನೀರು ಇಲ್ರಿ. ನಾ ಏನೇ ಈಗ ನೋಡೀನಿ, ಆ ಮನೆಯವ್ರ ಆಫೀಸ್ಗೆ ಹೋಗ್ತಾರಂತ್ರಿ. ಅದಕ್ಕೆ ನಾ ಬಂದು ಪಟ್ ಅಂತ ಅದಕ್ಕೆ ಮಾಡಿಸ್ಲತ್ತೀವಿ, ಯಾಕಂದ್ರೆ ಸಂಜೆ ಏಳು ಗಂಟೆಗೆ ಮತ್ತೆ ನೀರು ಬರ್ತಾವ ಹಂಗಂತ ಕೇಸಿನ. ನೋಡ್ರಿ ಇಲ್ಲಿ ಜಾಯಿಂಟ್ ಮಾಡಿಬಿಟ್ಟಾರ, ಈಗ ಚಂದ ಮಾಡಿಬಿಟ್ಟಾರ ನೋಡ್ರಿ ಇದಕ್ಕೀಗ. ಆಯ್ತು ರೀ, ಹೋಗಂಬರ್ರಿ ಮನೆಗೆ. ಈಗ ಒಂದು ಹನಿನೂ ನೀರಿಲ್ಲ ನೋಡ್ರಿ ಇಲ್ಲಿ ಟಂಕಿದಾಗ ಈಗ. ನಡ್ರಿ, करवा दिया कांड कांड करके बेटर रहता है. ಇಲ್ಲಿ ನೋಡ್ರಿ ನಾ ಹೋಗ್ಬರತನ ಏನ್ ಮಾಡಕತ್ತಾರ ನೋಡ್ರಿ ಈಗ. ಬ್ರೆಡ್ ಆಮ್ಲೆಟ್ ಹಾಕ್ಲತ್ತಾರ ಇವ್ರು. ಇಟ್ಟು ಸಾವ್ಕಾರ ಆಗ್ಯಾರಿ, ಒಂದ್ ತತ್ತಿಗೆ ಬರೀ ಒಂದೇ ಒಂದ್ ತತ್ತಿದಾಗ ಬರೀ ಒಂದೇ ಬ್ರೆಡ್ ಹಚ್ಚಲತ್ತಾರ ಇವ್ರು. ಇವ್ರಿಗನ ಏನ್ ನಾಚಿಕೆ ಶರಮ್ ಇಲ್ರಿ ಇವ್ನಿಗೆ. ಛೀ, ಇವನಿಗ್ರೆ ಪೂರಾನೇ ಇಲ್ರಿ ಇವನಿಗೆ. ನೀಟ್ ಸಾವ್ಕಾರ ಆಗಿದಿ, ಒಂದ್ ಒಂದ್ ಬರೀ ಒಂದ್ ಎರಡ್ ಬ್ರೆಡ್ ಹಚ್ತಾರ ಇದಕ್ಕ. ಈ ಕಡೆ ಮಾರಿ ಮಾಡಿ ಜರ, ಈ ಕಡೆ ಮಾರಿ ಮಾಡಿ ಆರಾಮೈತ್ ನಿನಗ. ತತ್ತಿ ಚಿಕನ್ ಮಟನ್ ಅಂದ್ರ ಅವ್ರಿಗೆ ಜಲ್ದಿ ಆರಾಮ್ ಆತದ್ರಿ. ಈ ಕಡೆ ಮಾರಿ ಮಾಡಿ ತೋರ್ಸ್ತೀನಿ ಜರ, ಮಾರಿ ಹೆಂಗಾಗ್ಯದ.
ಹ್ಮ್ ಆರಾಮ.
ಇವ ಇವ ನೋಡ್ರಿ ಗೌಡ್ರ ಗುಂಡೆ ಏನ್ ಮಾಡಕತ್ತ ನೋಡ್ರಿ ಇವ. ಈಗ ಇವ ಗೌಡ್ರ ಗುಂಡೆ ಅಂದ್ರ ತತ್ತಿಗಳು ಎಣಸಿ ಇಟ್ಟಿರ್ಲಕತ್ತಾನ. ಅದ್ರಾಗ ಎಟ್ ತತ್ತಿ ಒಡ್ದವ, ಎಟ್ ಜ ಇನ್ನ ಜಿಂದಾವ, ಎಟ್ ಸತ್ತಾವ ಅಂದ್ಕೋತ.
ತತ್ತಿ ಹೊಡೆದಿತ್ತು, ನಾನು ತಲೆ ಓಡ್ಸಿನಿ, ಎಲ್ಲ ಕ್ಲೀನ್ ಸಾಫ್ ಮಾಡೀನಿ.
ಎದರಿನ್ ಸಾಫ್ ಮಾಡಿರಿ? ಕ್ಲೀನ್ ಸಾಫ್.
किसी से नहीं किया मैंने, अपनी ट्रिक से किया है।
मम्मी सोचो ये किससे बना होगा।
ನೋಡ್ರಿ ಈಗ ಒಂದು ತತ್ತಿಗೆ ಈಗ ಒಂದೇ ಬ್ರೆಡ್ ಅಂತ್ರಿ ಈಗ. ಮತ್ತು ಮ್ಯಾಗಿನಿಂದ ತುಪ್ಪದ ಮಾಡ್ಲಾಕತ್ತನ್ರಿ. ವಾ ಸಂತೋಷ್, ಈಗ ಎಷ್ಟು ಸೌಕರ್ಯ ಇದು ಈಗ. ಏ ಸಂತೋಷ, ಸಂತೋಷ, ಏ ಸಂತೋಷ, ಸಂತೋಷ, ನೀ ಎಷ್ಟು ಸೌಕರ್ಯ ಇದು ಸಂತೋಷ್. ತುಪ್ಪ ಅದಾಗ ಬ್ರೆಡ್ ಆಮ್ಲೆಟ್ ಮಾಡ್ತಿಲ್ಲ ತರ್ವಾ. ನೋಡಿ, ನಾ ಹೊರಗೆ ಹೋಗಿದ್ದು ಫಾಯ್ದಾ ಉಡಾಯಿಸ್ಲತ್ತಿದ್ರ ನೀವು.
ಎಸ್.
ಎಲ್ಲಿ ಹೋಗಿದಂದ್ರ ಬ್ಯಾಂಕ್ ಅಂಟಿ ಮನಿಗೆ ಹೋಗಿದ್ರ ಅವ್ರ ಮಗಳಿಗೆ ವ್ಯಾಕ್ಸ್ ಮಾಡೋ ಸಲುವಾಗ.
ಶೇ.
ತೋ ನೋಡ್ರಿ, ಆಕಿ ನನ್ನ ಯೂಟ್ಯೂಬ್ ಚಾನಲ್ದಾಗ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ಯಾಳ್ರಿ ಆಕಿ ನನಗೆ. ಹೆಂಗೆ ಎಡಿಟ್ ಮಾಡ್ಬೇಕು ಅದು ಇದು ಎಲ್ಲ ನಂಗೆ ಭಾಳ ಹೇಳ್ಕೊಟ್ರು. ಹಂಗಂತ ನಾ ಆಕಿನ ಬಲ್ಲಿ ಯಾವ್ದು ರೊಕ್ಕ ಪೊಕ್ಕನ ಏನೂ ತಗೊಳ್ರಿ ಅವ್ರ ಬಲ್ಲಿ ಆಕಿ ಹಾಗೆ ವ್ಯಾಕ್ಸ್ ಮಾಡಿಸ್ಕೇಸಿಂದ್ರ ಬಂದ. सो thank you Kajal, तुमने मुझे पहले भी यूट्यूब में बहुत ज़्यादा मदद किया, तो उसके लिए thank you so much. और भी ನನ್ನ ವಿಡಿಯೋ ನೋಡ್ತಾರ ಹೌದು ಶ್ರೀ, ಭಾಳ ಹೆಲ್ಪ್ ಮಾಡಿರಲ್ಲ ಅಕ್ಕಿ ನನಗೆ. ಹಾಂ, ಇವಾಗ ಎಲ್ಲಿ ಇವಾಗ ಆಫೀಸ್ಗೆ ಹೋಗ್ಬಿಡ್ತಾರೆ ಏನೋ ಗೊತ್ತಲ್ಲ ಅಂದ್ರೆ ನಾನು ಬರೀ ಅಕ್ಕಿಗೆ ಕೇಳ್ತಿದ್ರಿ ಎಲ್ಲ, ಕಾಜಲಿಗೆ ಕೇಳ್ತಿದ್ದೆ. ಬಟ್ ಭಾಳ ಚಲೋ ಹುಡುಗಿ ತೋ ಹೋ ಬಂದೇನ್ರಿ ಅಕ್ಕಿ ಬಡ ಬಡ ವ್ಯಾಕ್ಸ್ ಮಾಡಿ ಬಂದಿ ನೋಡ್ರಿ ಈಗ ಮನೆಗೆ. ನೋಡ್ರಿ ಈಗ ಮಸ್ತ್ ಅನ್ನತ್ತ ನೋಡ್ರಿ ಇಲ್ಲಿ ಬ್ರೆಡ್ ಆಮ್ಲೆಟ್ ಮಾಡ್ಯಾನ ಸಂತೋಷ. ತುಪ್ಪ ಹಚ್ಚಿ ಎಕ್ದಮ್ ಮೆಣ್ಸಿಕಾಯಿ, ಉಳ್ಳಾಗಡ್ಡಿ, ಟಮಟೆ ಎಲ್ಲ ಕೊತ್ತಂಬರಿ ಹಾಕಿ ಎಕ್ದಮ್ ಸೂಪರ್ ಟೇಸ್ಟಿ ಆದಂಥ ಬ್ರೆಡ್ ಆಮ್ಲೆಟ್ ಮಾಡ್ಯಾರ ನೋಡ್ರಿ.
ಓದಿಯೋ ಪಾನಿ.
ಬ್ರೆಡ್ ಆಮ್ಲೆಟ ಸೊ ಬರ್ರಿ ತಿನ್ನಾಮ್ರಿ ಎಲ್ಲರೂ.
ನೋಡ್ರಿ, ಬ್ರೆಡ್ ಆಮ್ಲೆಟ್ ತಿನ್ಲತ್ತೀವಿ ನಾವು ಹೊಸ ಮಂದಿ. ಹೆಂಗದ ಅಂತ ತಿಂದ್ಕೆ ಹೇಳ್ತಾರೆ ಇವ್ರು.
ನೀ ತಿಂದು ಹೇಳ್ಬೇಡ.
ಪಾಂಚಕ
ಆರಾಮ ಈಗ ಅವನಿಗೆ ಆರಾಮ ಐತ್ರಿ ಫ್ರೆಂಡ್ಸ್.
ಹ್ಞೂ
ದವಾಖಾನಿಗೆ ಹೋಗೋದ ನೆನಪದ ಇಂಜೆಕ್ಷನ್ ಹಚ್ಕೋಕ?
ಹ್ಞೂ.
ಇಲ್ಲ.
ನೋಡ್ರಿ, ನಂಗೆ ಫುಲ್ ತ್ರಾಸ ಅಲತ್ತೈತೆ, ನಾ ಮಕ್ಕೊಂಬಿಟ್ರಿ. ಅಲ್ಲಿ ಒಂದು ಸ್ವಲ್ಪ ಆಂಟಿ ಮನಿನಿಂದ ಬಂದ್ಬೇಕ. ಇಲ್ಲಿ ನೋಡ್ರಿ ಚಿಕ್ಕು ಮಿಕ್ಕು ಮತ್ತಂದ್ರೆ ಸಂತೋಷ್ ಕಲ್ತ್ಗೆಸೆ ಮೂರು ಮಂದಿ ಕಲ್ತ್ಗೆಸೆಂದ್ರ ಒಬ್ಬ ಟಮಾಟೆ ಕಟ್ ಮಾಡ್ಯಾರ ಅಂತ, ಒಬ್ಬ ಅಕ್ಕಿ ತೊಳ್ಕೊಂಡು ಸಂತೋಷ್ ಪಾಣಿ ಹೊಡ್ದಾನಂತ. ಇಲ್ಲಿ ನೋಡ್ರಿ ಈಗ ಮಾಡಿ ನನಗೆ ಎಬ್ಸ್ಯಾರ ನೋಡ್ರಿ ಇವರು. ಇಲ್ಲಿ ಕೂತಾರ ನೋಡ್ರಿ ಮೂರು ಮಂದಿ ತ್ರಿಮೂರ್ತಿಗಳು. ಎಂಥ ಹಣಿಬಾರ್ ಬಂದದ ನೋಡ್ರಿ. ಎರಡು ದಿನ ಐತಿ ಎದ್ದು ಮಾಡ್ಲಕತ್ತಿದ್ದ ಫುಲ್ ಅಗ ಹೋಗ ಮಾಡ್ಕೋತದೆ ಎಲ್ಲತನ. ಅದ್ರ ಮುಂಜೆ ಹಿಡ್ದು ನಾನ್ ಸ್ಟಾಪ್ ಕೆಲಸ ನೋಡಿ ಎರಡು ದಿನ ಐತ್ರಿ ಫುಲ್. ನಿನ್ನೆ ಹಿಡ್ದು ಓಡಾಡ ಓಡಾಡಿ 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 ನನಗೆ ಸಾಕಾಗ್ಯದ. ನಾನು ಮೊದಲೇ ಆರಾಮಿಲ್ಲ, ನಂಗೆ ಡಾಕ್ಟರ್ ರೆಸ್ಟ್ ಮಾಡೋ ಜಾಸ್ತಿ ಓಡಾಡ್ನ. ಯಾಕಂದ್ರೆ ನೀವು ನೋಡ್ಲತ್ರಿ ನನ್ನ ಬಾ ಫುಲ್ ಮೈ ಅನ್ನೋದು ಬಾತೈತ್ರಿ, ನನ್ನ ಫುಲ್ ಬಾಡಿ ಸ್ವೆಲ್ಲಿಂಗ್ ಆಗ್ಯದ. ಸ್ವಲ್ಪ ಇಲ್ಲಿ ಎದೆ ಬೆಲೆಲ್ಲ ಬ್ಯಾನಿ ಆಗ್ಯದ. ಇನ್ನು ನಾವು ನಾ ಖರೆ ಹೇಳ್ತೀನಿ ರೀ, ಸುಮ್ಮನೆ ಇವ್ನಿಗೆ ಆರಾಮ್ ತಪ್ಪದಂತ ಹಿಮ್ಮತ್ ಮಾಡಿ ಎದ್ದೆ ಎದ್ದಿ ಮಾಡತ್ತಿದ ವಾಪಸ್ ಆರಾಮ್ ತಪ್ಪತ್ ನೋಡ್ರಿ. ಮನ್ಯಾಗ ಇಸ್ಸು ಮಂದಿ ಇದ್ದೀವಿ, ಒಂದಲ್ಲ ಒಂದು ಏನೋ ಮಾಡಿ ಮಾಡ್ಕೊಂಡೇ ಕುಂತೀವಿ ನೋಡ್ರಿ ಇಸ್ಸು ಮಂದಿ. ಬರ್ರಿ ಊಟ ಮಾಡಮ್ರಿ. ನೋಡ್ರಿ ಊಟದು ಆಯ್ತು. ಚಿಕ್ಕು ಮಿಕ್ಕು ಅಲ್ಲಿ ಮ್ಯಾಗ ಕೂತಾರ ಅವ್ರ ಪಾಪ ಹಾಸಿಗೆದು ಹಾಕ್ಲಕತ್ತಾರ, ಎಲ್ಲ ಮಾಡತ್ತಾರ. ನಾ ಏನು ಮಾಡ್ತೀನಿ ರೀ ಬ್ಲಾಗಿಗೆ ಈಗ ಎಂಡ್ ಮಾಡ್ತೀನಿ ರೀ. ಎಂಡ್ ಮಾಡ್ಕೇಸಿಂದ ಸಿಗ ಭಾಂಡೆ ಅವರೀಗ ಇವು ಸಿಗ ಸರಸರ ಭಾಂಡೆ ತೊಳ್ಕೊತೀನಿ ನೋಡ್ರಿ. ಭಾಂಡೆ ಸಿಂಕ್ ತುಂಬ ತುಂಬ ಕುಂತಾವ ನೋಡ್ರಿ ಈಗ. ಇವಿ ಸವ ಈಗ ಮಧ್ಯಾಹ್ನ ಉಂಡಿವಿ ಸವ ಮುಂಜಾನೆ ನಾ ತೊಳೆದು ಬಿಟ್ಟಿದ. ಅದು ಮ್ಯಾಗಿನ ಐತಿ ನೋಡ್ರಿ ಕಿಚನ್ ನೋಡ್ರಿ, ಪೂರ ಕಿಚನ್ ಅನ್ನೋದು ಹ್ಯಾಂಗೆ ಮಾಡಿ ಇಟ್ಬಿಟ್ಟಾನ ಸಂತೋಷ್. ಫುಲ್ ಗಾಣೆ ಹಬ್ಬಿಸಿ ಬಿಟ್ಟಂದ್ರೆ ಕಿಚನು ಎಲ್ಲ ಚಂದ ಸಾಫ್ ಮಾಡ್ತೀನಿ ರೀ. ಈಗ ಫಸ್ಟ್ ಏನು ಮಾಡ್ತೀನಿ, ಬ್ಲಾಗಿಗೆ ಎಂಡ್ ಮಾಡಿ ಎಡಿಟಿಂಗ್ ಇಟ್ಕೇಸಿ ನಮಗೆ ಸರ ಸರ ತೊಗೊತೀನಿ. ಬೆಳಗ್ಗೆ ಆದ್ರೆ ಮತ್ತೆ ಆಗಲ್ಲ ರೀ, ಮತ್ತು ನೀರಾಗ ಕೈ ಇಟ್ಟ ಮತ್ತು ಪ್ರಾಬ್ಲಮ್ಸ. ಇದ್ರಕ್ಕಿಂತ ಬೆಸ್ಟ್ ಸುಮ್ಮೀಗ ಮಾಡೇ ಬಿಡ್ತೀನಿ. ಚಿಕ್ಕು ಮಿಕ್ಕು ವಾಶ್ರೂಮ್ ಕುದ್ದು ಹೋಗ್ಬರ್ತೀನಿ, ಹೋಗ್ಬರ್ರಿ ಮಾಮ.
ಹ್ಮ್
ಹೇಳಿದ್ ಕೇಳ್ರಿ, ಯಾಕಂದ್ರೆ ಮುಂಜಾನೆ ದೋಸೆದು ಮಾಡ್ಬೇಕು ಮಾಡ್ಬೇಕು ಅನ್ಕಸಿ ಎಲ್ಲ ತೆಗೆದಿಟ್ಟೀನಿ ನೋಡ್ರಿ ನಾ.
ನೋಡ್ರಿ, ಎಲ್ಲ ಊಟ ಗೀಟ ಎಲ್ಲ ಆಯಿತು, ಮಕ್ಕೊಲತ್ತೀವಿ. ಇವತ್ತಿಕ್ಕಿಂದ ಮತ್ತು ಈಕಿನೂ ಶಿಸ್ತ ಪೇಷಂಟ್ ನಂಬರ್ ಟೂ ಆಗ್ಯಾಳ ನನ್ನ ಸಂಗಟ ಕಂಪ್ನಿ ಕೊಡ್ಲಿಕ್ಕೆ. ಸೊ ಇಬ್ಬರು ಪೇಷಂಟಾಗಿ ಇವತ್ತು.
ನಾನ್ ಸ್ಟಾಪ್ ಓಡಾಡಕತ್ತೀನಿ. ಡಾಕ್ಟರ್ ಅಂದ್ರೆ ಆರಾಮಿಲ್ಲ, ನಿಂಗೆ ರೆಸ್ಟ್ ಮಾಡೋಣ, ಅದ್ರ ಅಪೋಸಿಟ್ ಮಾಡತ್ತೀನಿ. ಈಗ ಎರಡು ಮೂರು ದಿನ ಆಯ್ತು ತಿರ್ಗದೆ ತಿರ್ಗದೆ ಕೆಲಸನೇ ಕೆಲಸ ಆಲತ್ತ. ಒಂದೇ ಸಲ ಪ್ರೆಷರ್ ಬಿದ್ದಂಗೆ ಆಲತ್ತದ. ಮನೆ ಕೆಲಸನೇ ಮಾಡ್ತೀನಿ ನಾ, ಏನ್ ದೊಡ್ಡ ಹೊರಗೆ ಹೋಗೇನು ಕೆಲಸ ಮಾಡತ್ತಿಲ್ಲ ಅಂದ್ರೆ ಭೀ ಆಗಲ್ಲ. ಯಾಕಂದ್ರೆ ನನ್ನ ಮಾ ನನ್ನ ಮೈ ನೋಡಿ ಯಾವ ಟೈಪ್ ಉಬ್ಬ್ಯದಿಲ್ಲ. ನನ್ನ ಮುಖ, ನನ್ನ ಮೈ, ನನಗೆಲ್ಲ ಅಪ್ಪೋ ಭಯಂಕರ. ಶೋಲ್ಡರ್ ಅವಲ್ರಿ, ಅಲ್ಲಿ ಭಾಳ ಜನ ನಿಂತಿದ್ದಲ್ರಿ ಅವ್ರ ಮನೆ ವ್ಯಾಕ್ಸ್ ಮಾಡತ್ತಲ್ರಿ. ಇವು ಶೋಲ್ಡರ್ ಬ್ಯಾನಿ ಅಲ್ಲತ್ತವ, ಇವು ಕೈ ಬ್ಯಾನಿ ಅಲ್ಲತ್ತವ, ಮತ್ತಂದ್ರೆ ತೊಡಿ ಪಾದ ಇವು ಮೊಳ್ಕಾಲ್ ಹಿಂಗೆ ಸಟ್ಟ ಸಟ್ಟ ಹುಡ್ಲಿಗತ್ತದ್ರಿ.
बस पंचमी, बस पंचमी है ना, बस पंचमी।
ಅರ್ಧ ಆಮ್ಲೆಟ್ ತಿಂದಿಲ್ರಿ ನಾ, ಕೇಳ್ರಿ ಅವ್ನಿಗೆ. ನಾ ಅಂದ ನನ್ಗೆಲ್ಲಿ ತಿನ್ನೋದಾಗ ಸಂತೋಷ, ನೀ ತಗೋ, ನಮ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂತಂದೀನಿ.
अ आ आ ए ए
ಅಲ್ಲೇ ಮಾತಾಡ್ಬೋದು ಮಾತಾಡ್ಬೋದು ಒಳ್ಳೆ ಬಿಟ್ಟಿನಿ. ಒಂದು ತಾಸು ಮಕ್ಕೊಂಡ ಕೈಕಾಲು ಭಾಳ ಬಿಗ್ಲಿಕತ್ತೀಯಪ್ಪ ನನಗಂತೂ. What ever, ಇದಂತೂ ಲೈಫ್ನಾಗ ಇದ್ದಿದ್ದಾನೆ.
ಅಮ್ಮ.
ಎಲ್ಲರೂ ತಾರೆ ಮನಿ ಚೇಂಜ್ ಮಾಡ್ರಿ ಅಂತ. ಮನಿ ಯಾಕ್ರಿ, ಈ ಊರೇ ಚೇಂಜ್ ಮಾಡ್ಬೇಕಂತಲ್ಲತ್ತೀವ್ರಿ ನಾವು. ಸಾಕಾಗಿ ಹೋಗ್ಯಾದ ನಮಗೆ, ಹೌದಿಲ್ಲ? ಹದಿನಾಲ್ಕು ವರ್ಷ ಆಯ್ತು ನಾವು ಮನಾ ಡೆಲ್ಲಿದಾಗ ಇದ್ದೇವು ಇದ್ದೇವು ಇದ್ದೇವು. ಎಲ್ಲರೂ ಕೇಳ್ತೀವಿ ಯಾಕೆ ಹೋಗಿರಿ, ಏನು ಏನು ಸುದ್ದಿ ಅಂತ ಕೇಸಿಂದ. ಅವೆಲ್ಲ ಟೈಮ್ ಬಂದಾಗ ಹೇಳ್ತೀನಿ, ಈಗೆಲ್ಲ ಹೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ನೋಡಮ್ರಿ, ಡೆಲ್ಲಿನೇ ಬಿಡ್ಬೇಕಲ್ಲತ್ತೀವಿ. ಬ್ಯಾಂಗ್ಳೂರ್ ಇಲ್ದ್ರ ಮೈ ಏನಂತಾರೆ, ಮೈಸೂರು ಇಲ್ದ್ರ ಹೈದ್ರಾಬಾದ್, ಮೂರದಾಗ ಯಾವ್ದ್ರ ಒಂದು ಜಾಗದಾಗ ನಾವು ಶಿಫ್ಟ್ ಆಗೋರು ಇದ್ದೀವಿ.
बस।
ಸಂತೋಷ್ ಅವ್ರು ಇಂಟರ್ವ್ಯೂ ಅದು ಕೊಟ್ಟರ ಮಾಡೋ ಜಾಬಿನ ಸಲುವಾಗ. ನೋಡಮ್ ಎಲ್ಲಿ ಹೋಗ್ತೀವಿ ಅನ್ನೋದು ಗೊತ್ತಿಲ್ಲ, ಬಟ್ ಮೂರು ಜಾಗದಾಗ ಒಂದು ಜಾಗದಾಗ ಎಲ್ಲಿ ಸೆಲೆಕ್ಟ್ ಆಗ್ತದೆ ಅಲ್ಲಿ ನಾವು ಹೋಗ್ತೀವಿ. ಹೌದಾ ಶ್ರೀ?
ಹ್ಞೂ.
ಎಲ್ಲರಿಗೂ ವಿಡಿಯೋ ಇಷ್ಟದ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವರು ಅನ್ಕೊಂಡು ಬದುಕ್ಬಿಡಮಿ. ನಾಲ್ಕು ದಿನ ಜೀವನದ, ಹೌದಿಲ್ಲ? ಸೊ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಎಂಡ್ ಮಾಡ್ತೀವಿ.
ನೀವು ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.